ಸರ್ವರಿಗೂ ಸುಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ರಾಶಿಗಳು ಅಂದ್ರೆ ಏನು, ಹನ್ನೆರಡು ರಾಶಿಗಳು ಹೇಗೆ ನಿರ್ಮಾಣಗೊಂಡವು ಅನ್ನೋದನ್ನ ತಿಳ್ಕೊಂಡಿದ್ವಿ ಹಾಗೂ ಗ್ರಹಗಳ ಬಗ್ಗೆಯೂ ಸಹ ತಿಳ್ಕೊಂಡಿದ್ವಿ. ಕಾಲಪುರುಷನ ದೇಹದ ಹನ್ನೆರಡು ಅಂಗಗಳ ಸ್ವರೂಪವೇ ಈ ಹನ್ನೆರಡು ರಾಶಿಗಳು. ಹಾಗಾದ್ರೆ ಕಾಲಪುರುಷನ ದೇಹದ ಯಾವ ಯಾವ ಅಂಗಗಳನ್ನ ಯಾವ ಯಾವ ರಾಶಿಗಳು ಪ್ರತಿನಿಧಿಸುತ್ತೆ ಅನ್ನೋದನ್ನ ಈಗ ನಾವು ನೋಡೋಣ. ರಾಶಿಗಳಲ್ಲಿ ಮೊದಲನೆಯ ರಾಶಿಯಾದ ಮೇಷರಾಶಿ ಕಾಲಪುರುಷನ ತಲೆಯ ಭಾಗವನ್ನ ಹಾಗೂ ಮುಂದಲೆಯನ್ನ ಪ್ರತಿನಿಧಿಸುತ್ತೆ. ರಾಶಿಗಳಲ್ಲಿ ಎರಡನೆಯದಾದ ವೃಷಭ ರಾಶಿ ಕಾಲಪುರುಷನ ಮುಖದ ಭಾಗವನ್ನ ಪ್ರತಿನಿಧಿಸುತ್ತೆ. ಮಿಥುನ ರಾಶಿ ಭುಜಗಳನ್ನ, ಕಟಕ ರಾಶಿ ಹೃದಯ ಪ್ರದೇಶವನ್ನ, ಸಿಂಹ ರಾಶಿ ಹೊಟ್ಟೆಯ ಭಾಗವನ್ನ, ಕನ್ಯಾ ರಾಶಿ ಕಟಿ ಭಾಗ ಅಥವಾ ಸೊಂಟದ ಭಾಗವನ್ನ ಸೂಚಿಸುತ್ತೆ. ಏಳನೆಯ ರಾಶಿಯಾದ ತುಲಾ ರಾಶಿ ಜನನಾಂಗಗಳನ್ನ, ವೃಶ್ಚಿಕ ರಾಶಿಯು ಗುಪ್ತಾಂಗವನ್ನ ಹಾಗೂ ಕಾಲಪುರುಷನ ತೊಡೆಯ ಭಾಗವನ್ನ ಧನಸ್ಸು ರಾಶಿ ಸೂಚಿಸುತ್ತೆ. ಮಕರ ರಾಶಿಯು ಮೊಣಕಾಲುಗಳನ್ನ, ಕುಂಭ ರಾಶಿಯು ಮೀನಖಂಡವನ್ನ ಹಾಗೂ ಮೀನ ರಾಶಿಯು ಕಾಲಪುರುಷನ ಪಾದದ ಭಾಗವನ್ನ ಪ್ರತಿನಿಧಿಸುತ್ತೆ. ಕಾಲಪುರುಷನ ಹನ್ನೆರಡು ಅಂಗಗಳ ಸ್ವರೂಪವಾದ ಈ ಹನ್ನೆರಡು ರಾಶಿಗಳು ಸಪ್ತಗ್ರಹಗಳ ಅಧೀನದಲ್ಲಿ ಬರುತ್ತೆ. ಹಾಗಾದ್ರೆ ಯಾವ ಯಾವ ರಾಶಿಗಳು ಯಾವ ಯಾವ ಗ್ರಹಗಳ ಅಧೀನದಲ್ಲಿ ಇರುತ್ತೆ ಅನ್ನೋದನ್ನ ಈಗ ನಾವು ನೋಡೋಣ. ಮೊದಲನೆಯದಾಗಿ ಸೂರ್ಯ. ಸೂರ್ಯ ರಾಶಿಗಳಲ್ಲಿ ಸಿಂಹ ರಾಶಿಯ ಅಧಿಪತಿಯಾಗಿರ್ತಾನೆ. ಚಂದ್ರ ರಾಶಿಗಳಲ್ಲಿ ಕಟಕ ರಾಶಿಯ ಅಧಿಪತಿಯಾಗಿರ್ತಾನೆ. ಮೂರನೆಯದಾಗಿ ಬುಧ. ಈ ಬುಧ ಗ್ರಹ ಮಿಥುನ ರಾಶಿ ಹಾಗೂ ಕನ್ಯಾ ರಾಶಿಯ ಅಧಿಪತ್ಯವನ್ನ ಹೊಂದಿರುತ್ತೆ.
ನಾಲ್ಕನೆಯದಾಗಿ ಶುಕ್ರ. ಶುಕ್ರ ರಾಶಿಗಳಲ್ಲಿ ವೃಷಭ ರಾಶಿ ಹಾಗೂ ತುಲಾ ರಾಶಿಯ ಅಧಿಪತ್ಯವನ್ನ ಹೊಂದಿರುತ್ತೆ. ಐದನೆಯದಾಗಿ ಮಂಗಳ. ಮಂಗಳ ಗ್ರಹ ರಾಶಿಗಳಲ್ಲಿ ಮೇಷರಾಶಿ ಹಾಗೂ ವೃಶ್ಚಿಕ ರಾಶಿಯ ಅಧಿಪತ್ಯವನ್ನ ತಾನು ಹೊಂದಿರುತ್ತೆ. ಆರನೆಯದಾಗಿ ಗುರು. ಗುರುಗ್ರಹ ರಾಶಿಗಳಲ್ಲಿ ಧನಸ್ಸು ರಾಶಿ ಹಾಗೂ ಮೀನ ರಾಶಿಯ ಅಧಿಪತ್ಯವನ್ನ ತಾನು ಹೊಂದಿರುತ್ತೆ. ಕೊನೆಯದಾಗಿ ಶನಿಗ್ರಹ. ಶನಿಗ್ರಹ ರಾಶಿಗಳಲ್ಲಿ ಮಕರ ರಾಶಿ ಹಾಗೂ ಕುಂಭ ರಾಶಿಯ ಅಧಿಪತ್ಯಗಳನ್ನ ಹೊಂದಿರುತ್ತೆ. ನೋಡಿ, ಸಪ್ತಗ್ರಹಗಳಲ್ಲಿ ಸೂರ್ಯ ಹಾಗೂ ಚಂದ್ರರಿಗೆ ಮಾತ್ರ ಪ್ರತ್ಯೇಕವಾಗಿ ಒಂದೊಂದು ಮನೆಯ ಅಥವಾ ಒಂದೊಂದು ರಾಶಿಯ ಅಧಿಪತ್ಯವನ್ನ ಮಾತ್ರ ಕೊಡಲಾಗಿರುತ್ತೆ. ಆದರೆ ಉಳಿದ ಗ್ರಹಗಳಾದ ಮಂಗಳ, ಬುಧ, ಗುರು, ಶುಕ್ರ ಹಾಗೂ ಶನಿ ಈ ಗ್ರಹಗಳಿಗೆ ಎರಡೆರಡು ಮನೆಗಳ ಅಥವಾ ಎರಡೆರಡು ರಾಶಿಗಳ ಅಧಿಪತ್ಯವನ್ನ ಕೊಡಲಾಗಿರುತ್ತೆ. ಹಾಗಾದ್ರೆ ಈ ಸಪ್ತಗ್ರಹಗಳನ್ನ ಬಿಟ್ಟು ಇನ್ನೂ ಎರಡು ಗ್ರಹಗಳಿದೆಯಲ್ಲ, ರಾಹು ಮತ್ತೆ ಕೇತು, ಅವುಗಳ ವಿಚಾರ ಏನು? ನೋಡಿ, ಜ್ಯೋತಿಷ ಶಾಸ್ತ್ರದಲ್ಲಿ ರಾಹು ಹಾಗೂ ಕೇತುಗಳಿಗೆ ಯಾವುದೇ ರಾಶಿಗಳ ಅಧಿಪತ್ಯವನ್ನ ಕೊಟ್ಟಿಲ್ಲ. ಇದು ಹನ್ನೆರಡು ರಾಶಿಗಳು ಹಾಗೂ ಆ ಹನ್ನೆರಡು ರಾಶಿಗಳ ರಾಶ್ಯಾಧಿಪತಿಗಳ ವಿಚಾರ. ಕೃಷ್ಣಾರ್ಪಣಂ.